ದಾರಿದ್ರ್ಯಕ್ಕೆ ಪ್ರಮುಖ ಲಕ್ಷಣಗಳು. ಒಂದು, ಮನೆಯಲ್ಲಿ ಆಹಾರದ ಕೊರತೆ. ಎರಡು, ಎಷ್ಟೇ ತಿಂದರೂ ಹಸಿವೆ ಹೆಚ್ಚಾಗುತ್ತಿರುವಿಕೆ. ಮೂರು, ಎಷ್ಟೇ ಹಣ ಬಂದರೂ ಕೈಯಲ್ಲಿ ಹಣ ನಿಲ್ಲದಿರುವುದು. ನಾಲ್ಕು, ಅನಾರೋಗ್ಯದ ಸಮಸ್ಯೆಯು ಹೆಚ್ಚಾಗಿ ಕಾಡುವುದು. ಐದು, ಎಷ್ಟೇ ಪ್ರಯತ್ನ ಪಟ್ಟರೂ ಎಲ್ಲಿಯೂ ಉದ್ಯೋಗ ದೊರೆಯದೇ ಇರುವುದು. ಆರು, ಸುಮ್ಮನಿದ್ದರೂ ಬಿಡದೆ ಮತ್ತೊಬ್ಬರಿಂದ ಕಿರುಕುಳ. ಏಳು, ತುಂಬ ನಂಬಿಕೆ ಇಟ್ಟು ಮಾಡಿದ ಕೆಲಸಗಳು ಕೈಗೂಡದೇ ಇರುವುದು. ಎಂಟು, ವಿನಾಕಾರಣ ಇತರರು ಜಗಳಕ್ಕೆ ಬರುವುದು. ಒಂಬತ್ತು, ಎಷ್ಟೇ ಪ್ರಯತ್ನ ಪಟ್ಟರೂ ಕಾಲಿಗೆ ಹೊಸ ಚಪ್ಪಲಿಯನ್ನು ತೆಗೆದುಕೊಳ್ಳಲು ಆಗದೇ ಇರುವುದು. ಹತ್ತು, ಮನೆಯ ಬಾಡಿಗೆಯನ್ನು ಸಹ ಕಟ್ಟಲಾಗದೆ ಅಡಗಿಕೊಂಡು ಓಡಾಡುವಂತಾಗುವುದು. ಹನ್ನೊಂದು, ನೋಡಿದೆಲ್ಲ ತಿನ್ನಬೇಕೆಂದು ಅನಿಸುವುದು, ಆದರೆ ತಿನ್ನಲು ಹಣವಿಲ್ಲದೆ ಇರುವುದು. ಹನ್ನೆರಡು, ಮನೆಯಲ್ಲಿದ್ದರೂ ನೆಮ್ಮದಿ ಇಲ್ಲದೆ ಏನೋ ತಿಳಿಯದ ಭಯ ಕಾಡುವುದು. ಹದಿಮೂರು, ಮತ್ತೊಬ್ಬರನ್ನು ನೋಡಿ ನಮ್ಮ ಪರಿಸ್ಥಿತಿಯನ್ನು ನೆನೆದು ಖಿನ್ನತೆಗೆ ಒಳಗಾಗುವುದು. ಹದಿನಾಲ್ಕು, ಜನರಿಂದ ತಾತ್ಸಾರ, ಅವಮಾನಗಳು ಎದುರಾಗುವುದು. ಹದಿನೈದು, ಇದ್ದಕ್ಕಿದ್ದಂತೆ ಹೊಸ ಹೊಸ ಸಮಸ್ಯೆಗಳು ಹುಟ್ಟಿಕೊಳ್ಳುವುದು. ಈ ರೀತಿಯ ಲಕ್ಷಣಗಳು ನಿಮ್ಮ ಅನುಭವಕ್ಕೆ ಬಂದಿದ್ದರೆ ದಯವಿಟ್ಟು ತ್ವರಿತವಾಗಿ ಅದರ ಕಾರಣಗಳನ್ನು ತಿಳಿದುಕೊಂಡು ಪರಿಹಾರಕ್ಕಾಗಿ ಪ್ರಯತ್ನಿಸುವುದೇ ಸೂಕ್ತವಾದ ಮಾರ್ಗವಾಗಿದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.